ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಕಾಮದೇವಿಯ ಸಂಭೋಗ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡಬೇಕು, ಯಾವತ್ತು ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಕ್ರಿಯೆಯನ್ನು ನೀವು ಮಂಗಳವಾರದ ದಿನ ಮಾಡಬಹುದಾಗಿರುತ್ತೆ. ಮಂಗಳವಾರದ ದಿನ ಸೂರ್ಯ ಉದಯದಿಂದ ಸೂರ್ಯ ಅಸ್ತದ ಒಳಗೆ ಯಾವಾಗ ಬೇಕಿದ್ರೂ ಮಾಡ್ಬೋದು. ಈ ಕ್ರಿಯೆಯನ್ನು ಮಾಡೋದಕ್ಕೆ ನೀವು ಮೊದಲಿಗೆ ಅವರ ಯಾವುದಾದರೂ ಒಂದು ಯೂಸ್ ಮಾಡಿರೋ ಬಟ್ಟೆಯನ್ನು ಸಂಗ್ರಹ ಮಾಡಬೇಕಾಗುತ್ತೆ. ಬಟ್ಟೆಯನ್ನು ಸಂಗ್ರಹ ಮಾಡಿ ಆದ ಮೇಲೆ ಆ ಬಟ್ಟೆಯ ಮೇಲೆ ಅವರ ಹೆಸರನ್ನು ಬರೆದು ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆಯಿರಿ. ನಿಮ್ಮ ಹೆಸರನ್ನು ಬರೆದು ಆದ ಮೇಲೆ ಅದನ್ನು ಬಲಗೈಯಲ್ಲಿ ಹಿಡಿದುಕೊಂಡು ಫೋಲ್ಡ್ ಮಾಡಿ ಅದಕ್ಕೆ ನಾನು ಕೊಡುವ ಮಂತ್ರವನ್ನು 108 ಸಾರಿ ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡಿ ಮುಗಿದ ಮೇಲೆ ಆ ಬಟ್ಟೆಯನ್ನು ಎಲ್ಲಾದರೂ ಜೋಪಾನವಾಗಿ ಒಂದು ಪೇಪರ್ನಲ್ಲಿ ಸುತ್ತಿ ಎಲ್ಲಾದರೂ ಇಟ್ಬಿಡಿ. ಮತ್ತೆ ಮರುದಿನ ಅದನ್ನು ತಗೊಂಡು 108 ಸಾರಿ ಮಂತ್ರ ಪಠನೆ ಮಾಡಿ. ಈ ರೀತಿಯಾಗಿ 7 ದಿನ ಮಂತ್ರ ಪಠನೆ ಮಾಡಬೇಕಾಗುತ್ತೆ. 7 ದಿನ ಮಂತ್ರ ಪಠನೆ ಮಾಡಿ ಮುಗಿದ ಮೇಲೆ ಅದನ್ನು 7 ದಿನ ಕಂಪ್ಲೀಟ್ ಆದಮೇಲೆ ಯಾವುದಾದರೂ ಒಂದು ನಿರ್ಜನ ಪ್ರದೇಶದಲ್ಲಿ ತೆಗೆದುಕೊಂಡು ಹೋಗಿ ಮಣ್ಣಿನಲ್ಲಿ ಹೂಳಿ ಬರಬೇಕಾಗುತ್ತೆ. ಅಥವಾ ಆ ಬಟ್ಟೆಯನ್ನು, ಆ ಏನು ಹೆಸರು ಬರೆದಿರ್ತಾರೋ ಅದನ್ನು ರಬ್ ಮಾಡಿ ಎಲ್ಲಿ ತೆಗೆದಿರ್ತೀರೋ ಅಲ್ಲೇ ಇಟ್ಟು ಬರಬೇಕಾಗುತ್ತೆ. ಎರಡರಲ್ಲಿ ಒಂದು ಕೆಲಸ ನೀವು ಮಾಡಿದ್ದೆ ಆದಲ್ಲಿ ಅವರು ನಿಮಗೆ ಸಂಭೋಗಕ್ಕೆ ರೆಡಿ ಆಗ್ತಾರೆ. ಅವರಾಗ ಅವರೇ ನಿಮ್ಮನ್ನು ಕರೀತಾರೆ. ಅದಕ್ಕೆ ಮಂತ್ರ ಈ ರೀತಿ ಇದೆ. ಓಂ ಕಾಮದೇವಾಯ ನಮಃ, ಓಂ ಕ್ಲೀಂ ರೀಂ ಹಮ್ಮುಖಿ ಸಂಭೋಗಂ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಕಾಮದೇವಾಯ ನಮಃ, ಓಂ ಕ್ಲೀಂ ರೀಂ ಹಮ್ಮುಖಿ ಸಂಭೋಗಂ ಫಟ್ ಸ್ವಾಹ. ಅಮ್ಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಈ ಕ್ರಿಯೆಯನ್ನು ನೀವು ಮಾಡಿದ್ದೇ ಆದಲ್ಲಿ ಖಂಡಿತ ನೀವು ಸಂಭೋಗವನ್ನು ಮಾಡ್ತೀರಾ, ಅದರ ತೃಪ್ತಿ ಪಡ್ತೀರಾ.